Sir C
ಏ ಕ್ಯಾಮ್ರಾ ಎಂತವ್ರೆ, ಕ್ಯಾಮ್ರಾ ಎಂತವ್ರಲ್ಲ.
ಸರ್ ಸಿ ಎಂ ಅವ್ರು ಭೇಟಿ ಆದ್ರೆ ಏನ್ ಏನ್ ಚರ್ಚೆ ಆಯ್ತು ಸರ್? ಪ್ರಮುಖವಾಗಿ ಏನ್ ಚರ್ಚೆ ಸರ್? ಇಲ್ಲಿ ಸಿ ಎಂ ಅವ್ರ ಜೊತೆಗೆ ಏನ್ ಚರ್ಚೆ ಆಯ್ತು ಸರ್? ಏನ್ ಪ್ರಮುಖ ವಿಷಯ? ಹ್ಞೂ ಸರ್.
ಅಫೇರ್ಸ್ ಮಿನಿಸ್ಟ್ರು ನಾವೆಲ್ಲ ಡಿಸ್ಕಸ್ ಮಾಡಿದ್ವಿ. ಆ, ನಾಳೆ ಕ್ವಶನ್ ಅವರನ್ನ ಮುಂದೆ ಹಾಕಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಅವರು ಸಲಹೆ ಕೊಟ್ಟಿದ್ದಾರೆ.
ನಾಳೆ ಉತ್ತರ ಕರ್ನಾಟಕದ.
ಆಗ್ಬೋದು ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅದೇ ಥರದಲ್ಲಿ ಹೌಸ್ ನಡೀತು.
ಸರ್, ಬಿಜೆಪಿ ಅವ್ರು ನಾಳೆ ಹೋರಾಟ ಮಾಡ್ತಾ ಇದ್ದಾರೆ ಸರ್. ರೈತರನ್ನ ಇಪ್ಪತ್ತೈದು ಸಾವಿರ ಜನರು ಸೇರಿಸ್ಕೊಂಡು ಸರ್ಕಾರ ರೈತ ವಿರೋಧಿ ಅಂತ ಹೇಳಿ ನಾಳೆ ಹೋರಾಟ ಮಾ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ನಾಳೆ.
ಈ ಹೋರಾಟದ ಧ್ವನಿಯನ್ನು ಕೇಂದ್ರ ಸರ್ಕಾರ ತಲುಪಿಸಿದ್ರೆ ಅವ್ರು ಏನು ಮಾಡ್ಬೇಕು ಕೇಂದ್ರದವರು ಅಂತ ಹೇಳಿ ಹೇಳಿದ್ರೆ ಸಂತೋಷ.
ಸರ್, ಇನ್ನೊಂದು ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಗೊಂದಲ ಮುಂದುವರೆದಿರುವಂಥದ್ದು ಸರ್. ಅದರಲ್ಲೂ ಕೂಡ ಯತೀಂದ್ರ ಸಿದ್ದರಾಮಯ್ಯ ಅವರು ನಮ್ಮ ತಂದೆಯವರೇ ಐದು ವರ್ಷ ಸಿ ಎಂ ಆಗಿ ಮುಂದುವರಿತಾರೆ ಅಂತ ಇವತ್ತು ಮತ್ತೆ ಹೇಳಿರುವಂಥದ್ದು ಸರ್. ಎಲ್ಲೋ
ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ಸಲ್ಲಿ ಯಾವುದೂ ಗೊಂದಲ ಇಲ್ಲ.
ಸರ್, ಎಲ್ಲೋ ಹೈಕಮಾಂಡ್ ಮಲಾಮ್ ಹಚ್ಚಕ್ ಮುಂದಾಗಿತ್ತು ಸರ್. ಮತ್ತೆ ಯತೀಂದ್ರ ಅವರ ಹೇಳಿಕೆ ಗೊಂದಲ ಗೊಂದಲ ಸೃಷ್ಟಿ ಮಾಡಿದೆ ಅಂತ ಸರ್.
ಯಾವ ಗೊಂದಲ ಇಲ್ಲ ಬಿಡ್ರಿ.
ಸಿಎಂ ಬದಲಾವಣೆ ಯಾವಾಗ ಅಂತ?
ಗೊಂದಲ ಇಲ್ಲ ನಡಿಯಪ್ಪ. ಉತ್ತರ ಕರ್ನಾಟಕ ಚರ್ಚೆ ನಡೀತಾ ಇದೆ.
ಈ ಕಡೆ ಬಣ್ಣ ಮುಂಚೆ ಹೋದೋಣ. ಅಲೆಮಾರಿ ಅಲೆಮಾರಿ ಅಲೆಮಾರಿ.